ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆಯೇ ಹೇಗೆ ಕಲಿತಾ ಇದ್ದಾರೆ ಅನ್ನೋದನ್ನು ಖಂಡಿತ ಮಿಸ್ ಮಾಡಬೇಡಿ. ನನಗೆ ನೀವು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಒಂದು ಆಲ್ಮೋಸ್ಟ್ ಬೇಸಿಕ್ ವರ್ಕ್ ಹಾಕಬೇಕಾದ್ರೆ ಏನೆಲ್ಲ ಬರ್ತವೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರ ಫುಲ್ ವಿಡಿಯೋ ನೋಡಿ, ಆಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ನಾನು ಇದನ್ನು ನೋಡದೆ ಇಟ್ಬಿಟ್ಟೆ ಅನ್ನೋದಾದರೆ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ನೋಡಿ ಇಟ್ಟರೆ ನಿಮಗೆ ಖಂಡಿತ ಬರಲ್ಲ. ನಾನು ಹೇಳಿರೋ ಥರನೇ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಈಸಿಯಾಗಿ ಸ್ಪೀಡಾಗಿ ಕಲಿಬೋದು. ಒಂದು ತಿಂಗಳು ಕಲಿಯೋದನ್ನು ನೀವು ಈ ಮೆಥಡಲ್ಲಿ ಕಲಿತ್ರೆ ಹದಿನೈದು ದಿವಸಕ್ಕೆ ಖಂಡಿತವಾಗಿಯೂ ಕಲಿಬೋದು. ನೋಡಿ, ನಾನು ಇವತ್ತಿಂದು ಇದರಲ್ಲಿ ಕೆಲವೊಂದಷ್ಟು ಮೇಜರ್ ಇಂಪಾರ್ಟೆಂಟ್ ಇರೋ ಅಂಥದ್ದು ಹೇಳ್ಕೊಡ್ತಾ ಇದ್ದೀನಿ. ಸೊ ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕು. ಆಗ ನನಗೂ ನೆಕ್ಸ್ಟ್ ವೀಡಿಯೋಗೆ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ತುಂಬಾ ತುಂಬ ನನಗೆ ಒಳ್ಳೆ ಕಮೆಂಟ್ಸ್ ಹಾಕ್ತೀರಾ, ಒಳ್ಳೆ ರೀತಿಯಲ್ಲಿ ನನಗೂ ಕೂಡ ಎಂಕರೇಜ್ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಕಮೆಂಟ್ಸ್ಗೆ ನಾನು ತುಂಬಾ ಇಷ್ಟಪಡ್ತೀನಿ. ನಾನು ವೆಯ್ಟ್ ಮಾಡ್ತಾ ಇರ್ತೀನಿ, ಯಾವುದು ಕಮೆಂಟ್ ಬರ್ತಾ ಇಲ್ವಲ್ಲ ಅಂತ. ನಿಮ್ಮ ಕಮೆಂಟ್ ಯಾವಾಗ ಬರುತ್ತೋ ಆ ತಕ್ಷಣಕ್ಕೆ ನಾನು ನಿಮಗೆ ರಿಪ್ಲೈ ಅಂತೂ ಮಾಡಿದ್ದೀನಿ. ಯಾವ ಒಂದು ಕಮೆಂಟ್ ಕೂಡ ನಾನು ಹಾಗೆ ಬಿಡೋದೇ ಇಲ್ಲ. ನಾನು ಪ್ರತಿಯೊಂದು ಕಮೆಂಟ್ಸ್ಗೂ ನಾನು ಆನ್ಸರ್ ಖಂಡಿತ ಮಾಡೇ ಮಾಡಿದ್ದೀನಿ, ಯಾವುದು ಬಿಟ್ಟಿಲ್ಲ. ನನ್ನ ಫೋನಲ್ಲಿ ನೋಡಿದ್ರೆ ಒಂದು ಕಮೆಂಟ್ ನಾನು ರಿಪ್ಲೈ ಮಾಡದೇ ಇರೋದು ಯಾವುದೂ ಇಲ್ಲ. ಪ್ರತಿಯೊಂದಕ್ಕೂ ನಾನು ರಿಪ್ಲೈ ಮಾಡಿದ್ದೀನಿ. ಏನೇ ಡೌಟ್ಸ್ ಇದ್ರೂ ನೀವು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡಿ, ನಾನು ಇದರಲ್ಲಿ ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ರೀತಿ ಬುಟ್ಟಸ್ ಬಟನ್ ಸ್ಟಿಚ್ ಏನು ಹೇಳ್ತಾರೆ ಅದನ್ನು ನಾವು ಸ್ಟಾರ್ಟಿಂಗೇ ಈ ರೀತಿ ಬಟನ್ ಸ್ಟಿಚ್ ಹಾಕ್ತೀವಿ ಅಂದರೆ ಖಂಡಿತ ಬರಲ್ಲ ಅದು. ಅದಕ್ಕೆ ಏನು ಮಾಡಬೇಕು, ನೀವು ಸಪ್ರೇಟ್ ಸಪ್ರೇಟಾಗಿಯೇ ಎಷ್ಟು ಥರ ಬಟನ್ ಸ್ಟಿಚ್ ಬರ್ತವೆ, ಒಟ್ಟು ನಮಗೆ ಟೋಟಲಾಗಿ ಐದು ಥರ ಬಟನ್ ಸ್ಟಿಚ್ ಅನ್ನೋದು ಬರ್ತವೆ. ಐದು ಥರ ಬಟನ್ ಸ್ಟಿಚ್ಚನ್ನು ನಾವು ಸಡ ಇದೇ ರೀತಿ ನಾವು ಕಂಟಿನ್ಯೂ ಹಾಕ್ಕೊತ ಹೋಗ್ತೀವಿ ಅಂದರೆ ಎಲ್ರಿಗೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಎಲ್ರಿಗೂ ಬರಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಅವ್ರವರು ಶಾರ್ಪ್ ಅವ್ರಿಗೆ ಕಲಿಯೋ ಇಂಟ್ರೆಸ್ಟ್ ಹೇಗಿದೆ ಅನ್ನೋದ್ರ ಮೇಲೆ ಹಾಕ್ಬೋದು. ನೋಡಿ, ಒಂದೇ ಸಲ ನಾವು ಈಗ ಹಾಕ್ತೀವಿ ಅಂತ ಹೋದರೆ ಸ್ವಲ್ಪ ಕಷ್ಟ ಆಗುತ್ತೆ, ನೀಟಾಗಿ ಬರೋದಿಲ್ಲ. ಹಾಗಾಗಿ ನೀವು ಈ ಮೆಥಡನ್ನ ಫಾಲೋ ಮಾಡಿ, ನಿಮಗೆ ಈಸಿಯಾಗಿಯೇ ಇದು ಬರುತ್ತೆ. ನೋಡಿ, ಫಸ್ಟಿಗೆ ಒಂದು ಸ್ಕ್ವಯರ್ ಅಥವಾ ಒಂದು ಈ ಥರ ಬಾಕ್ಸ್ ಟೈಪು ಈ ಥರ ಹಾಕ್ಕೋಬೇಕು. ಬಟ್ಟೆಲಾದ್ರೂ ಕೂಡ ನೀವು ಈ ರೀತಿಯೇ ಹಾಕ್ಕೋಬೇಕು. ಹಾಕ್ಕೊಂಡು ನಾನಿಲ್ಲಿ ಏನು ಹೇಳಿದ್ದೀನಿ ನೋಡಿ, ಈ ರೀತಿ ಸ್ಟಾರ್ಟಿಂಗು ಝೀರೋ, ಇಲ್ಲಿ ಒನ್ ಟೂ, ಮತ್ತೆ ರಿಪೀಟ್ ಒನ್ ಝೀರೋ, ಈ ರೀತಿ ಬಂದಾಗ ನಮಗೆ ಚಿಕ್ಕದಾಗಿ ಈ ಥರ ಬುಟ್ಟ ರೆಡಿ ಆಗುತ್ತೆ. ಯಾಕೆಂದರೆ ನಮಗೆ ಡಿಸೈನ್ ಮಾಡುವಾಗ ಎಲ್ಲ ಥರದ್ದನ್ನು ಕಲಿತ್ರೆ ಮಾತ್ರ ನಾವು ಧೈರ್ಯವಾಗಿ ಬೇರೆಯವ್ರ ಬ್ಲೌಸ್ಗೆ ವರ್ಕ್ ಹಾಕ್ಬೋದು, ನಮ್ಗೆ ಯಾವುದೇ ಏನು ಭಯ ಇರಲ್ಲ. ಯಾಕೆಂದರೆ ಇಲ್ಲಾಂದರೆ ಏನಾಗುತ್ತೆ, ಅಯ್ಯೋ ನನಗಿನ್ನೂ ಸರಿಯಾಗಿ ಬರಲ್ಲ, ನಾನು ಹೇಗೆ ಹಾಕ್ತೀನೋ ಏನೋ ಅನ್ನೋದೊಂದು ಭಯ ನಿಮಗೆ ಮುಂದಕ್ಕೆ ಕಾಡ್ಬೋದು. ಅದು ಬೇಡ ಅನ್ನೋ ಆಗಿತ್ತಂದರೆ ಇದನ್ನು ಕರೆಕ್ಟಾಗಿ ನೀವು ಫಾಲೋ ಮಾಡಲೇಬೇಕು.
ನೋಡಿ, zero one two one zero ಈ ರೀತಿ ಬಂದಾಗ ಚಿಕ್ಕದಾಗಿ ಪುಟ್ಟದಾಗಿರೋದು ಬರುತ್ತೆ. ನೀವು ಸ್ಟಾರ್ಟಿಂಗ್ ಫೈವ್ವರೆಗೂ ಮಾಡ್ಬೋದು. ನೋಡಿ, ನಾನು ಈ ಅದನ್ನೇ ಇಲ್ಲಿ ಫೈವ್ವರೆಗೂ ಕೂಡ ತೋರಿಸಿದ್ದೀನಿ ನೋಡಿ. Zero one two three four five four three two one zero ಈ ರೀತಿ ಬಂದಾಗ ಕರೆಕ್ಟಾಗಿ ಈ ಥರ ಬರುತ್ತೆ ಅದು. Zero one two three four five four three two one zero ಈ ಥರ ಬಂದಾಗ ಈ ಥರ ನಮಗೆ ಕ್ರಿಯೇಟ್ ಕ್ರಿಯೇಟ್ ಆಗುತ್ತೆ. ಅದೇ ರೀತಿ ಈಗ ನಮಗೆ ಈ ಬಾಕ್ಸ್ದು ಬಂತಪ್ಪ, ಇದರಲ್ಲಿ ಏನು ತೊಂದರೆ ಇಲ್ಲ. ಪ್ರತಿಯೊಂದನ್ನು ಹತ್ತು ಸಲ ರಿಪೀಟ್ ಮಾಡಲೇಬೇಕು, ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ನೀವೇನು ಇದು ಮಾಡಬೇಡಿ. ಯಾಕೆ ಅಂದರೆ ಒಬ್ಬೊಬ್ಬರು ಓದ್ ವಿಡಿಯೋ ನೋಡಿರ್ತಾರೆ, ನೋಡಿಲ್ಲದೆ ಇರೋರು ಕೂಡ ಈ ಹೊಸ್ದಾಗಿ ನೋಡೋರು, ಈ ವಿಡಿಯೋ ನೋಡೋರಿಗೆ ಅದು ಅರ್ಥ ಆಗಬೇಕಂದ್ರೆ ನೀವು ಈ ಇದ್ರ ಹಿಂದೆ ಹಾಕಿರೋ ವಿಡಿಯೋಗಳನ್ನ ನೋಡಿದ್ರೆ ಮಾತ್ರ ಈ ಮುಂದೆ ಇರೋದು ಅರ್ಥ ಆಗುತ್ತೆ. ಇದು ಬಂತು. ಹಾಗೇನೆ ನೋಡಿ, ಈಗ ರೌಂಡಲ್ಲಿ ಈ ರೀತಿ ರೌಂಡ್ ಸ್ಟಿಚ್ ಇದು ಈ ಥರ ನಾವು ಹಾಕಬೇಕು ಅಂದರೆ ಏನು ಮಾಡಬೇಕು, ಸ್ಟಾರ್ಟಿಂಗ್ ಎರಡು ತೊಗೋಬೇಕು. ಇದನ್ನು ಬಟನ್ ಸ್ಟಿಚ್ ಎರಡರಿಂದ ತೊಗೋಬೇಕು. ಎರಡು ಮೂರು ನಾಲ್ಕು ಮತ್ತು ಮೂರು ಎರಡು, ಝೀರೋಗೆ ಒಂದಿಗೆ ಹೋಗುವಾಗಿಲ್ಲ ಇದು. ಈ ರೀತಿ ಬಟನ್ ಸ್ಟಿಚ್ ಬರಬೇಕಾದ್ರೆ ನಮಗೆ ಎರಡರಿಂದ ಎರಡು ಮೂರು ನಾಲ್ಕು ಮೂರು ಎರಡು ಈ ರೀತಿ ಎರಡರಿಂದ ಸ್ಟಾರ್ಟ್ ಮಾಡಬೇಕು, ಎರಡರಿಂದನೇ ಎಂಡ್ ಮಾಡಬೇಕು. ಆಗ ನಮಗೆ ಇದು ಕರೆಕ್ಟಾಗಿ ಈ ರೀತಿ ಬರುತ್ತೆ. ಇದನ್ನೆಲ್ಲ ಕಲಿತ್ರೆ ನಿಮಗೆ ಮುಂದಕ್ಕೆ ತುಂಬಾ ಯೂಸ್ ಇದೆ. ಅದು ಏನು ಅನ್ನೋದನ್ನೆಲ್ಲ ನೀವು ಮುಂದೆ ಖಂಡಿತವಾಗ್ಲೂ ನೋಡ್ಕೊ ನೋಡ್ತೀರಾ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳೋದು ನಿಮಗೇನೆ ಒಳ್ಳೆಯದು. ನೋಡಿ, ಈ ಥರ ರೌಂಡ್ ಬರುತ್ತೆ. Three two three four three two ಒನ್ನಿಗೆ ಬರೋ ಹಾಗಿಲ್ಲ ನಮ್ಗೆ. ಈ ರೀತಿ ರೌಂಡ್ ಬೇಕಂದರೆ ಒನ್ ಝೀರೋಗೆ ಬರೋ ಹಾಗಿಲ್ಲ. ಆಮೇಲೆ ನೋಡಿ, ಇಲ್ಲಿ ಒಂಥರ ಈ ಸ್ಟಿಚ್ಚನ್ನ ನೀವು ಕಲಿಬೇಕಾದ್ರೆ ಈ ರೀತಿ ಇರುತ್ತೆ. ಇದು ಕೂಡ ನಮಗೆ ಸ್ಟಾರ್ಟಿಂಗ್ ನೆಕ್ ಹತ್ರ ಹಾಕುವಾಗ ಇದು ಕೂಡ ಯೂಸ್ ಆಗುತ್ತೆ. ಇದನ್ನ ಹಾಕಿದ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಡಿಸೈನ್ ಕೂಡ ತುಂಬಾ ಹೈಲೈಟಲ್ಲಿರುತ್ತೆ. ಇದಕ್ಕೆ ನಾವೇನು ಮಾಡಬೇಕು, ಇದು ಸ್ಟಾರ್ಟಿಂಗ್ ನೋಡಿ, ನೀವು ನೋಟ್ಸ್ ನೀವು ಮನೇಲೇ ರೆಡಿ ಮಾಡ್ಕೋಬೋದು. ಹೇಗೆ ಅಂದರೆ, ಈಗ ಒಂದು ಡಿಸೈನ್ ಇರುತ್ತೆ ಯಾವುದಾದ್ರೂ, ಅದನ್ನು ಈ ರೀತಿ ಡ್ರಾ ಮಾಡ್ಕೊಳ್ಳಿ. ಈ ಡ್ರಾ ಮಾಡ್ಕೊಂಡಾಗ ಎಲ್ಲೆಲ್ಲಿ ನಮಗೆ ಚೂಪಾಗಿದೆ, ಎಲ್ಲಿ ಅಗಲ ಇದೆ ಅನ್ನೋದನ್ನು ನೀವು ಅರ್ಥ ಮಾಡಿಕೊಂಡ್ರೆ ನೀವೇ ನೋಟ್ಸ್ನ ಕ್ರಿಯೇಟ್ ಮಾಡ್ಕೋಬೋದು ಮನೆಯಲ್ಲಿ. ಬೇರೆಯವರು ಹೇಳ್ಕೊಡೋ ಹೇಳ್ಕೊಡಲೇಬೇಕನ್ನೋದೇನಿರಲ್ಲ, ನೀವೇ ಕೂಡ ಓನಾಗಿ ಕ್ರಿಯೇಟ್ ಮಾಡ್ಕೋಬೋದು. ನೋಡಿ, ಇದರಲ್ಲಿ ಏನಿದೆ, ಇಲ್ಲಿ ಸ್ಟಾರ್ಟಿಂಗು ಇಲ್ಲಿ ಝೀರೋ ಇದೆ. ಝೀರೋಯಿಂದ ಒನ್ ಟೂ ತ್ರೀ ಫೋರ್, ಫೋರ್ಗೆ ಬಂದರೆ ಒಂದು ಇದಾಗುತ್ತೆ. ನಾವು ಅದೇ ಝೀರೋಯಿಂದ ಫೈವ್ವರೆಗೂ ಬರ್ತೀವಿ ಅಂದರೆ ಒಂಚೂರು ಈ ಥರ ಅಗಲ ಬರುತ್ತೆ.
ನೋಡಿ, zero one two three four ಅಲ್ಲಿಂದ ಇಲ್ಲಿವರೆಗೂ ನಾವು ಬಂದರೆ ಕರೆಕ್ಟಾಗಿ ಈ ಶೇಪಲ್ಲಿ ಬರುತ್ತೆ ನಮಗೆ. ಇನ್ನೂ ಒಂದೇನೆಂದರೆ ನಾವು ಫ್ರೇಮ್ನ ಜಾಸ್ತಿ ಸ್ಪೀಡಾಗಿ ಫ್ರೇಮ್ ಮೂಮೆಂಟನ್ನ ನಾನು ಸ್ಟಾರ್ಟಿಂಗ್ ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅದನ್ನು ನೀವು ಸ್ಟಾರ್ಟಿಂಗ್ ಡೇ ಒನ್ ಇರ್ಬೋದು ಅದು, ಅದನ್ನು ನೀವು ಖಂಡಿತ ಮಿಸ್ ಮಾಡಬೇಡಿ. ಅದನ್ನು ನೋಡಿದ್ರೆ ಮಾತ್ರ ನಿಮಗೆ ಫ್ರೇಮ್ ಮೂಮೆಂಟ್ ಅನ್ನೋದು ಅರ್ಥ ಆಗುತ್ತೆ. ನೋಡಿ, ಇದು ಅದೇ ಹೇಳ್ತೀನಲ್ಲ, ಝೀರೋಯಿಂದ ಫೋರ್ವರೆಗೂ ಬಂದರೆ ಈ ರೀತಿ ಆಗುತ್ತೆ, ಝೀರೋಯಿಂದ ಫೈವ್ವರೆಗೂ ಬಂದರೆ ಈ ರೀತಿ ಬರುತ್ತೆ. ಇದನ್ನು ಒನ್ ಟೂ ತ್ರೀ ಫೋರ್ ಇದನ್ನಷ್ಟು ನೀವು ಪ್ರತಿಯೊಂದನ್ನು ಹತ್ತತ್ತು ಸಲ ಪ್ರಾಕ್ಟೀಸ್ ಮಾಡಿ. ಹಾಗೆಯೇ ಇದು ಆದಮೇಲೆ ನಾವು ಏನು ಬರುತ್ತೆ, ಈ ಈ ರೀತಿಯಾಗಿ ಬರುತ್ತೆ. ಇದು ಬಾಕ್ಸ್ ಟೈಪಲ್ಲಿ ಬಂದಿತ್ತಿದು ಓದು, ಇದನ್ನು ಹೋದ ಸಲ ಹೇಳಿದ್ದು. ಈ ಸಲ ಬರೋದು ಈ ರೀತಿ ಲೀಫ್ ಥರ ಬರುತ್ತೆ. ಇದನ್ನು ನೀವು ಫ್ರೇಮ್ ಮೂಮೆಂಟಲ್ಲೂ ತಿರುಗಿಸ್ಕೋಬೇಕಾಗತ್ತೆ. ಪ್ರತಿಯೊಂದನ್ನು ಅಷ್ಟೇ ನಾವು ಫ್ರೇಮ್ ಮೂಮೆಂಟ್ ಹೇಗೆ ಮಾಡ್ತೀವಿ, ಆದಷ್ಟು ಜಾಸ್ತಿ ಫ್ರೇಮ್ ಮೂಮೆಂಟೇ ನೀವು ಒಂದೆರಡು ಮೂರು ದಿನ ಆದರೂ ಖಂಡಿತ ಮಾಡಲೇಬೇಕು. ನೋಡಿ, ಇದು ಹೇಗಿರುತ್ತೆ, zero one two three four five, five two zero, four three two one zero ಈ ರೀತಿಯಾಗಿ ಹಾಕಿದಾಗ ನಮಗೆ ಈ ರೀತಿ ಲೀಫ್ ಆಗಿ ಬರುತ್ತೆ ಇದು. ಅದೇ ನೋಡಿ, ಇದೇ ಇದು ಸೇಮ್ ಇದೆ. ಅಂದರೆ ಏನಿದೆ, ನಾವು ಕರೆಕ್ಟಾಗಿ ಈಗ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ, ಇಲ್ಲಿ ಸ್ಟಾರ್ಟ್ ಮಾಡಿ ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು ಹೀಗೆ ಬರ್ತೀವಿ, ಅದೇನಾಗುತ್ತೆ ಈ ಥರ ಬರುತ್ತೆ. ಅದೇ ನಾವು ಈ ರೀತಿ ಹಾಕಬೇಕಾದ್ರೆ ಒಂದು ಸ್ವಲ್ಪ ಒಂದರಲ್ಲಿ ಸ್ವಲ್ಪ ಒಂದು ನಾಲ್ಕೈದು ಸ್ಟಿಚ್ ಬರೋವರೆಗೂ ಇದ್ದು ಆ ನಂತರ ಈ ಥರ ರೌಂಡಾಗಿ ತಿರುಗಿಸ್ಕೋಬೇಕಾಗತ್ತೆ ಫ್ರೇಮ್ನ. ಆವಾಗ ನಮಗೆ ಈ ಥರ ಡಿಸೈನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ನೋಡಿ, ಇದು ಐದನ್ನು ನೀವು ಕಲಿತ್ರೆ ಇದರಿಂದನೇ ಕೂಡ ನೀವು ಡಿಸೈನ್ನ ಕ್ರಿಯೇಟ್ ಮಾಡ್ಕೋಬೋದು, ಅಷ್ಟು ಈಸಿ ಇರುತ್ತೆ. ಇದು ಐದನ್ನು ಅಷ್ಟೇ ಪ್ರತಿಯೊಂದನ್ನು ಹತ್ತತ್ತು ಸಲ ಕೌಂಟ್ ಮಾಡಿ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ನೀವು ಅದು ಐದು ಏನು ಸಪ್ರೇಟ್ ಸಪ್ರೇಟ್ ಹಾಕೋದು ಕಲ್ತಿದ್ದೀರ, ಅದು ಕಲ್ತ ಮೇಲೆ ನೀವು ಈ ರೀತಿ ಮೊದಲಿಗೆ ಒಂದು ಸ್ಕೇಲ್ ತೊಗೊಂಡು ಲೈನ್ ಹಾಕ್ಕೊಳ್ಳೇಬೇಕು ಕಂಪಲ್ಸರಿ. ಒಂದು ಲೈನ್ ಹಾಕ್ಕೊಳ್ಳಿ, ಆ ಲೈನ್ ಮೇಲೆ ಸ್ಟಿಚ್ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಆ ಲೈನ್ ಮೇಲೇ ನಾನು ಹಾಕ್ತೀನಿ ಅನ್ನೋ ಹಾಗಿದ್ರೆ ಹಾಗೇನೆ ಕೂಡ ಹಾಕ್ಬೋದು. ಇದು ನಾನು ಫಸ್ಟಿಗೆ ಬಟನ್ ಸ್ಟಿಚ್, ರೌಂಡ್ ಸ್ಟಿಚ್ ಇದೇನಿದೆ ಎರಡು ಮೂರು ನಾಲ್ಕು ಮೂರು ಎರಡು ಇಷ್ಟಕ್ಕೆ ಸ್ಟಾಪ್ ಮಾಡಬೇಕು, ಝೀರೋ ಒನ್ನು ಹೋಗೋ ಹಾಗಿಲ್ಲ. ಆ ರೀತಿ ಹಾಕಿದಾಗ ನೋಡಿ, ಇಲ್ಲಿ ಎರಡು ಮೂರು ನಾಲ್ಕು ಮತ್ತು ಮೂರು ಎರಡು ಇಲ್ಲಿಗೆ ಬಂದು ಸ್ಟಾಪ್ ಮಾಡಬೇಕಾಗುತ್ತೆ. ಅದೇ ರೀತಿ ಮತ್ತೆ ಇಲ್ಲಿ ಝೀರೋಕ್ಕೆ ಬರಬೇಕು. ಇದಕ್ಕೆ ನೀವು ಯಾವುದೇ ಥರ ಸೆಟ್ಟಿಂಗ್ ಮಾಡ್ಕೊಳ್ಳೋ ಹಾಗಿಲ್ಲ ಫ್ರೆಂಡ್ಸ್, ಸೆಟ್ಟಿಂಗ್ ಮಾಡಿಕೊಂಡ್ರೆ ಇದು ಬರೋದಿಲ್ಲ. ಬ್ರೇಕ್ ಬ್ಯಾಲೆನ್ಸ್ ಲಿಫ್ಟರ್ ಏನಿದೆ ಆ ಬ್ಯಾಲೆನ್ಸ್ನ ನೀವು ತಗೊಳ್ಳೇಬೇಕು. ಅದೇ ರೀತಿ ಝೀರೋ ಝೀರೋಕ್ಕಂದರೆ ಝೀರೋ ಸ್ಟಿಚ್ ಬರಬಾರ್ದು, ಒಂದು ಪಾಯಿಂಟ್ ಹೀಗೆ ಬಂದು ಮತ್ತೆ ಅಲ್ಲಿಂದನೇ ಈ ರೀತಿ ಕಂಟಿನ್ಯೂ ಆಗಬೇಕು. ಅದೇ ಸೇಮ್ ಎರಡು ಮೂರು ನಾಲ್ಕು ಮೂರು ಎರಡು ಅದೇ ರೀತಿ ಕಂಟಿನ್ಯೂ ಮಾಡಿದ್ರೆ ಈ ರೀತಿ ಬಟನ್ ಸ್ಟಿಚ್ ರೆಡಿ ಆಗುತ್ತೆ. ಇದರಲ್ಲಿ ನೋಡಿ, ಇದನ್ನು ಕಲ್ತಿದ್ದೀರಾ. ಇದು ಆದಮೇಲೆ ನೀವು ಇದು ಇಷ್ಟನ್ನು ಕಲಿತ್ರೆ ಒಂದು ಡಿಸೈನ್ ನಿಮಗೆ ಬಂತು ಅಂತಲೇ. ಇದು ಮೇಯ್ನ್ ನಮಗೆ ಒಂದು ಬ್ಲೌಸಲ್ಲಿ ನಾವು ವರ್ಕ್ ಮಾಡಬೇಕಂದ್ರೆ ಇದಿಷ್ಟು ತುಂಬ ಇಂಪಾರ್ಟೆಂಟ್. ಅದಕ್ಕೆ ಇದನ್ನು ಫಸ್ಟು ಜಾಸ್ತಿ ಪ್ರಾಕ್ಟೀಸ್ ಮಾಡಿ. ಇದು ನೋಡಿ, zero one two three two one zero ಈ ರೀತಿ ಹಾಕಿದಾಗ ಈ ಥರ ಕ್ರಿಯೇಟ್ ಆಗುತ್ತೆ. ಅದೇ ಥರ ಝೀರೋಗೆ ಬಂದು ನಂತರ ಮತ್ತೆ ಅದೇ ರೀತಿ ಏನು ಇಲ್ಲಿ ನಂಬರ್ಸ್ ಕಂಟಿನ್ಯೂ ಮಾಡಿದ್ದೀರಾ, ನೆಕ್ಸ್ಟ್ ಅದನ್ನೇ ಇಲ್ಲಿ ಕಂಟಿನ್ಯೂ ಮಾಡಬೇಕಾಗತ್ತೆ. ಇದು ನೋಡಿ, ಇದು ಇಲ್ಲಿ ಏನಿದೆ, ಇದು ಈ ರೀತಿ, ಇದು ರೌಂಡ್ ಇದೆ, ಇದು ಬಂದು ಈ ಥರ ಇದೆ. ಇದು ಹೇಗೆ ಬರುತ್ತೆ ಅಂದರೆ ಈ ಥರ ಬರುತ್ತೆ ನೋಡಿ, ಇದು ಈ ಥರ ಬರುತ್ತೆ. ಈ ರೀತಿ ಬರಬೇಕಾದ್ರೆ ನಾವೇನು ಮಾಡಬೇಕು, ತ್ರೀ ಸಾರಿ ಟೂ ಟೂ ಅಲ್ಲೇ ಒಂದು ನಾಲ್ಕು ಸ್ಟಿಚ್ ಅಲ್ಲೇ ಸ್ಟಾಪ್ ಮಾಡಿಕೊಂಡು ನಿಧಾನಕ್ಕೆ ಫ್ರೇಮ್ ಮೂಮೆಂಟ್ ಮಾಡಿದಾಗ ನಾವು ಕರೆಕ್ಟಾಗಿ ಬರುತ್ತೆ. ಇದು ಒಂದು ಲಿಪ್ ಒಂದು ಈ ಥರ ಡಿಸೈನಿಗೆ ಒಂದಕ್ಕೆ ಫ್ರೇಮ್ ಮೂಮೆಂಟ್ ಜಾಸ್ತಿ ಮಾಡಿಬಿಡೋದು ಅಥವಾ ಒಂದಕ್ಕೆ ಕಡಿಮೆ ಮಾಡೋದು ಮಾಡಿದ್ರೆ ಒಂದು ದೊಡ್ಡದು ಒಂದು ಸಣ್ಣದು ಹೆಚ್ಚು ಕಡಿಮೆ ಸೇಮ್ ಅದೇ ಆಗುತ್ತೆ. ಇಲ್ಲಿ ನೋಡಿ, ಇದೇನಿದೆ two three again two one zero ಈ ರೀತಿ ಬಂದಾಗ ಈ ಲೀಫ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಇದನ್ನೇ ನಾವು ಈ ರೀತಿ ಉಲ್ಟಾ ಈ ರೀತಿ ರೌಂಡಾಗಿ ಬಂದು ನೀವು ಬೇಕಿದ್ದರೆ ಇದನ್ನು ನಮಗೆ ದೊಡ್ಡದಾಗಿ ಬೇಕು ಅನ್ನೋಗಿದ್ದರೆ ತ್ರೀಯಿಂದ ಸ್ಟಾರ್ಟ್ ಮಾಡಿ ನೀವು ಇನ್ನೂ ಬೇಕಿದ್ದರೆ ಇಲ್ಲಿ ಅಗಲ ತೊಗೋಬಹುದು. ಇದು ಸುಮ್ಮನೆ ಸಿಂಪಲಾಗಿ ಮಾಮೂಲಿ ಜಾಸ್ತಿ ಯೂಸ್ ಆಗೋದು ಅಂದರೆ ಇದೆ, ಈ ಇದೇ ಇದೆ ಜಾಸ್ತಿ ಯೂಸ್ ಆಗೋದು. ಹಾಗಾಗಿ ಇದಕ್ಕೆ two three two one zero ಇದನ್ನೇ ನೀವು ಫೋರ್ ಫೈವ್ವರೆಗೂ ಮಾಡಿದ್ರೆ ಒಂದು ಸ್ವಲ್ಪ ಈ ರೀತಿ ದೊಡ್ಡದಾಗಿ ಈ ರೀತಿ ಅಗ್ಗಲಕ್ಕೆ ಈ ಈ ರೀತಿಯಾಗಿ ಬರುತ್ತದು. ಇದನ್ನೇ ನೀವು ಇಲ್ಲಿ ಏನು ಮಾಡಿದ್ದೀರಾ ಅದನ್ನೇ ಈ ಕಡೆ ರಿಪೀಟ್ ಮಾಡಿಕೊಂಡ್ರೆ ವಾಪಸ್ಸು ಝೀರೋ ಒನ್ ಟೂ ತ್ರೀ ಆ ರೀತಿ ಮಾಡಿದಾಗ ಇದು ಈ ರೀತಿಯಾಗಿ ಕ್ರಿಯೇಟ್ ಆಗುತ್ತೆ. ಝೀರೋ ಬರಬೇಕು, ಒನ್ ಟೂ ತ್ರೀ. ಇದರಲ್ಲಿ ನಿಮಗೆ ದೊಡ್ಡದು ಬೇಕು ಅನ್ನೋ ಆಗಿದ್ದರೆ ಇದನ್ನು ಕೂಡ ನೀವು ತ್ರೀ ಫೋರ್ ಫೈವ್ವರೆಗೂ ಎಲ್ಲ ಥರದ್ದು ನಂಬರ್ನ ನಾವು ಪ್ರಾಕ್ಟೀಸ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ, ಅದರಲ್ಲೂ ಕೂಡ ಈ ಥರ ಮಾಡ್ಬೋದು. ಆಮೇಲೆ ನೋಡಿ, ಇದು ಒಂಥರ four three two one zero ಆ ರೀತಿ ಹಾಕಿದಾಗ ನಮಗೆ ಇದು ಫೋರು ಅಥವಾ ಫೈವ್ ಎರಡೂ ತೊಗೋಬೋದು ನೀವು. ಅದನ್ನೇ ತೊಗೊಂಡು ಝೀರೋವರೆಗೂ ಬಂದ್ರಿ ಅಂದರೆ ಈ ರೀತಿಯಾಗಿ ಬರುತ್ತೆ. ಇದನ್ನು ಕಲಿತ್ರೆ ನಿಮಗೆ ಪಿರಮಿಡ್ ಕಲಿಯೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಫಸ್ಟಿಗೆ ಇದನ್ನು ಕಲಿಬೇಕು ನೀವು. ಇದನ್ನು ಕಲಿತ್ರೆ ನೋಡಿ ತ್ರೀಯಿಂದ ಸ್ಟಾರ್ಟ್ ಮಾಡ್ಬೋದು, ಫೋರಿಂದ ಮಾಡ್ಬೋದು, ಐದರಿಂದನೂ ಕೂಡ ಮಾಡ್ಬೋದು. ಯಾವ ರೀತಿ ನಮಗೆ ದೊಡ್ಡದು ಸಣ್ಣದು ಬೇಕು ಅಂತ ನೋಡಿಕೊಂಡು ಆ ರೀತಿ ಇಲ್ಲಿ ಸ್ಟಾರ್ಟಿಂಗು ಫೈವ್ ಅಂತಲೇ ಇಟ್ಕೊಳ್ಳಿ. ಫೈವಿಂದ ಝೀರೋವರೆಗೂ ಬಂದರೆ ಈ ರೀತಿ ಆಗುತ್ತೆ. ಇದನ್ನೇ ನೀವು ರಿವರ್ಸ್ ಮಾಡಿದಾಗ ಏನಾಗುತ್ತೆ, ಈ ರೀತಿ ಆಗುತ್ತೆ.
ಈ ರೀತಿ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಸ್ಟಾರ್ಟಿಂಗು ಝೀರೋಯಿಂದ ಬಂದು zero one two three four five ಅಥವಾ ತ್ರೀಗೂ ಕೂಡ ಸ್ಟಾಪ್ ಮಾಡ್ಬೋದು, ಅಥವಾ ಟೂ ಕೂಡ ಸ್ಟಾಪ್ ಮಾಡ್ಬೋದು. ನಾವು ಫ್ರೇಮ್ ಮೂಮೆಂಟ್ ಹೇಗೆ ಮಾಡ್ತೀವಿ, ಎಲ್ಲಿಗೆ ಸ್ಟಾಪ್ ಮಾಡ್ತೀವಿ ಅನ್ನೋದೆಲ್ಲ ನಮ್ಮ ಕೈಲೇ ಇರುತ್ತೆ. ಹಾಗಾಗಿ ಆದಷ್ಟು ನಾವು ಫ್ರೇಮ್ ಮೂಮೆಂಟ್ನ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು. ಇದಕ್ಕೆ ಅಂತ ನಾವು ಡೈಲಿ ಒನ್ ಅವರ್ ಆದರೂ ಟೈಮ್ ಕೊಟ್ಟರೆ ನೀವು ಖಂಡಿತ ಹದಿನೈದು ದಿವಸದಲ್ಲಿ ಕಲಿಯೋಕ್ಕೆ ಈಸಿ ಆಗುತ್ತೆ. ಇದೆಲ್ಲ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಏನಾದರೂ ಇದರಲ್ಲಿ ಡೌಟ್ಸ್ ಇದ್ದರೆ ಫ್ರೆಂಡ್ಸ್ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ. ನನಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ನಿಮಗೆ ಯಾವ ಯಾವ ರೀತಿ ಅರ್ಥ ಆಗ್ತಾ ಇದೆ, ನನಗೆ ಅರ್ಥ ಆಗ್ತಾ ಇಲ್ಲ ಅನ್ನೋದು ನೀವೇನೋ ಅನ್ಕೊಂಡಿರೋನು ನನಗೆ ಈಸಿಯಾಗಿಯೇ ನಾವು ನೀವು ಕಮೆಂಟ್ ಮಾಡ್ಬೋದು. ಯಾಕೆಂದರೆ ನಿಮ್ಮ ಕಮೆಂಟ್ ಮಾಡಿದ್ರೆ ಮಾತ್ರ ನಾನು ನಂದು ಹೇಳ್ಕೊಡೋದು ಹೇಗಿದೆ ಅನ್ನೋದು ನನಗೆ ಗೊತ್ತಾಗುತ್ತೆ, ನಾನು ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನೋದನ್ನು ನನಗೂ ಗೊತ್ತಾಗುತ್ತೆ. ಈ ರೀತಿ ಬುಟ್ಟಾಸ್ನೆಲ್ಲ ನೀವು ಈಸಿಯಾಗಿ ಒಂದು ದಿನಕ್ಕೇ ನೀವು ಈಸಿಯಾಗಿ ಕಲಿಬೋದು. ಇದನ್ನೆಲ್ಲ ಕಲ್ತ್ರಿ ಅಂದರೆ ಮುಂದೆ ಬರೋದೆಲ್ಲ ನಿಮಗೆ ಈಸಿಯಾಗೇ ಇರುತ್ತೆ. ಪ್ರತಿದಿನ ನಾವು ಏನೇನು ಕಲಿತೀವೋ ಅದೆಲ್ಲ ನಮಗೆ ನೆಕ್ಸ್ಟ್ ನೆಕ್ಸ್ಟು ತುಂಬಾ ಈಸಿ ಆಗ್ತಾ ಹೋಗುತ್ತೆ. ಹಾಗಾಗಿ ಇದನ್ನೆಲ್ಲ ಆದಷ್ಟು ಪ್ರಾಕ್ಟೀಸ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದ್ರ ಹಿಂದಿನ ವಿಡಿಯೋಗಳನ್ನೆಲ್ಲ ಯಾರು ನೋಡಿಲ್ಲ ಅವರೆಲ್ಲರೂ ಪ್ರತಿಯೊಬ್ಬರು ಹೋಗಿ ಆ ವಿಡಿಯೋಗಳನ್ನ ನೋಡಿದ್ರೆ ನಿಮಗೆ ಈ ವಿಡಿಯೋಗಳು ಏನು ಅನ್ನೋದನ್ನು ಅರ್ಥ ಆಗುತ್ತೆ. ಸ್ಟಾರ್ಟಿಂಗಿಂದ ಕಲಿಬೇಕಾದ್ರೆ ಯಾವಾಗೂ ಅಷ್ಟೇ ನಾವು ಸ್ಟಾರ್ಟಿಂಗಿಂದನೇ ಕಲಿಬೇಕು. ಅರ್ಧಂಬರ್ಧ ಕಲ್ತ್ವಿ ಅಂದರೆ ಸುಮ್ಮನೆ ಅಲ್ಲಿಗೆ ನಾವು ವರ್ಕ್ ಹಾಕಕ್ಕೆ ಹೋದ್ರೂ ನಮಗೇನೆ ಅದು ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಎಲ್ಲದನ್ನು ಸ್ಟಾರ್ಟಿಂಗಿಂದ ನೀಟಾಗಿ ಕಲೀರಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.